Shri Ram Jai Ram Jai Ram Shri Ram Jai Ram Jai.
ವಾಗೀಶಾದ್ಯಾ ಸುಮನಸಃ ಸರ್ವಾರ್ಥಾನಾಮುಪಕ್ರಮೇ ಯಂ ನತ್ವಾ ಕೃತಕೃತ್ಯಾಸ್ಯುಃ ತಂ ನಮಾಮಿ ಗಜಾನನಂ. ದೋರ್ಭಿರ್ಯುಕ್ತಾ ಚತುರ್ಭಿಃ ಸ್ಫಟಿಕಮಣಿಮಯೀಮಕ್ಷಮಾಲಾಂ ದಧಾನ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂಚಾಪರೇಣ ಭಾಸಾ ಕುಂದೇಂದು ಶಂಖಸ್ಫಟಿಕಮಣಿನಿಭಾ ಭಾಸಮಾನಾಸಮಾನ ಸಾಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರತ್ನಾಕರಧೂತಪದಾಂ ಹಿಮಾಲಯಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಧರ್ಮವಾಹಿನಿಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವಾಲ್ಮೀಕಿ ರಾಮಾಯಣ ಆಧಾರಿತವಾದಂತಹ ಶ್ರೀರಾಮಾಯಣ ಕಥಾಧಾರ ಮುಂದುವರಿಸ್ತಾ ಇದ್ದೀವಿ. ಇದುವರೆಗೂ ನಾವು ಶ್ರೀರಾಮ ಜನನಕ್ಕೆ ಬೇಕಾದಂತಹ ಪೂರ್ವ ಸಿದ್ಧತೆಗಳನ್ನು ನೋಡಿದ್ವಿ. ಯಾವ ರೀತಿಯಾಗಿ ಸಿದ್ಧತೆಗಳಿರಬೇಕು, ಭಗವಂತ ಧರೆಗೆ ಅವತರಿಸಬೇಕಾದರೆ ಎಂತಹ ವಾತಾವರಣವಿರಬೇಕು ಅಂತೇಳಿ. ಭಗವಂತ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾನೆ. ಧರ್ಮ ಸಂಸ್ಥಾಪನೆಯನ್ನು ಮಾಡುವುದಕ್ಕೋಸ್ಕರ ಮತ್ತು ಪರಿತ್ರಾಣಾಯ ಸಾಧೂನಾಂ, ಸಾಧುಗಳನ್ನು, ಸಜ್ಜನರನ್ನು, ಸತ್ಯವಂತರನ್ನು, ಧರ್ಮದ ಮಾರ್ಗದಲ್ಲಿ ಇರುವಂಥವರನ್ನು ರಕ್ಷಣೆಯನ್ನು ಮಾಡಲಿಕ್ಕೋಸ್ಕರ ವಿನಾಶಾಯೇಚ ದುಷ್ಕೃತಾಂ, ಯಾರು ಅದಕ್ಕೆ ವಿರೋಧಿಗಳಾಗಿದ್ದಾರೋ, ಯಾರು ಅದಕ್ಕೆ ವಿರುದ್ಧವಾಗಿ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇದ್ದಾರೋ ಅಂತಹ ಎಲ್ಲ ಕೆಟ್ಟದ್ದರ ವಿನಾಶಕ್ಕೋಸ್ಕರ ನಾನು ಸಂಭವಾಮಿ ಯುಗೇ ಯುಗೆ, ಮತ್ತೆ ಮತ್ತೆ ಯುಗ ಯುಗದಲ್ಲಿ ನಾನು ಅವತರಿಸ್ತೀನಿ ಅಂಥೇಳಿ. ಇಲ್ಲಿ ಯಾವಾಗ ಈ ರೀತಿಯಾದಂಥ ಒಂದು ಸಂದರ್ಭ ಏರ್ಪಡ್ತದೋ ಆ ಎಲ್ಲ ಸಮಯದಲ್ಲಿಯೂ ಕೂಡ ಭಗವಂತ ಬರ್ತಾನೆ. ಮುಖ್ಯವಾಗಿ ಬೇಕಾಗಿರುವಂಥದ್ದು ಭಗವಂತನಿಗೆ ಪರಿತ್ರಾಣಾಯ ಸಾಧೂನಾಂ ಅಂಥೇಳಿ. ಅನೇಕ ಬಾರಿ ನಾವು ಹೇಳಿಬಿಡ್ತೀವಿ, ನಮಗೆ ಸ್ವಲ್ಪ ಪ್ರತಿಕೂಲವಾದರೆ, ನಮಗೆ ಸ್ವಲ್ಪ ಅನಾನುಕೂಲವಾದರೆ ದೇವರೆಲ್ಲಿದ್ದಾನೆ, ದೇವರಿದ್ದಾನ ಇತ್ಯಾದಿ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಹಾಕಿಬಿಡ್ತೀವಿ ನಾವು, ದೊಡ್ಡ ದೊಡ್ಡದಾಗಿ ಮಾತನಾಡಿಬಿಡ್ತೀವಿ. ಅದು ದೊಡ್ಡ ದೊಡ್ಡದಾಗಿ ಮಾತನಾಡುವಂಥದ್ದಲ್ಲ, ದಡ್ಡ ದಡ್ಡವಾಗಿ ಮಾತನಾಡುವಂಥದ್ದು. ಭಗವಂತ ಕೇಳ್ತಾನೆ, ಆಯ್ತಪ್ಪ ನಾನು ಬರ್ತೀನಿ, ನೀನು ಸಾಧುವಾಗಿದ್ದೀಯಾ, ನೀನು ಸಜ್ಜನನಾಗಿದ್ದೀಯಾ? ಅನೇಕ ಬಾರಿ ಅನೇಕ ಸಂತ ಮಹಂತರು ಈ ಮಾತನ್ನು ಹೇಳ್ತಾರೆ. ಭಗವಂತ ಬರಬೇಕಾದ್ರೆ ಅವನು ಸಾಧುಗಳ ರಕ್ಷಣೆಯನ್ನು ಮಾಡಬೇಕಾದ್ರೆ, ಸಾಧುಗಳೇ ಇಲ್ಲದೆ ಆದರೆ ಎಲ್ಲಿಗೆ ಬರಬೇಕು ಅವನು? ಯಾವುದಕ್ಕೋಸ್ಕರ ಬರಬೇಕು? ಎಲ್ಲರೂ ದುಷ್ಟರೇ ಆಗಿಬಿಟ್ರೆ ನಾವು ಮೊದಲು ಸಜ್ಜನರಾಗಿರಬೇಕು. ಆ ಭಗವಂತನ ಅವತರಣಕ್ಕೆ ಬೇಕಾದಂತಹ ಭೂಮಿಕೆ ಅಂತ ಹೇಳಿದರೆ ಒಂದು ಸಜ್ಜನರಿಂದ ತುಂಬಿದಂತಹ ಒಂದು ಉತ್ತಮವಾದಂಥ ಸಮಾಜ ಇರಬೇಕು. ಧರ್ಮದಿಂದ ಕೂಡಿರುವಂತಹ, dharma ಪ್ರಣೀತರಾದಂತಹ, ಧರ್ಮದಲ್ಲಿಯೇ ನಿರತರಾಗಿರುವಂತಹ ಜನರು ಇರಬೇಕು. ಅಂತಹ ಸಮಾಜಕ್ಕೆ ಆ ಜನರಿಗೆ ಏನಾದರೂ ಧಕ್ಕೆ ಆದಾಗ ಭಗವಂತ ಆ ಸಮಾಜದ ಸಂರಕ್ಷಣೆಗೋಸ್ಕರ ಬರ್ತಾನೆ, ಆ ಸಜ್ಜನರ ಸಂರಕ್ಷಣೆಗೋಸ್ಕರ ಬರ್ತಾನೆ. ಆ ಸಂರಕ್ಷಣೆಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾನೆ. ಆ ಸಂರಕ್ಷಣೆಗೆ ಧಕ್ಕೆ ಆಗಿರುವಂಥ ಎಲ್ಲ ದುಷ್ಟ ಶಕ್ತಿಗಳನ್ನು, ದುಷ್ಟ ವ್ಯಕ್ತಿಗಳನ್ನು, ಎಲ್ಲ ದುಷ್ಟತೆಗಳ ನಿವಾರಣೆಯನ್ನು ಮಾಡ್ತಾನೆ. ಅದಕ್ಕೆ ಬೇಕಾಗಿರುವಂಥದ್ದು ಅಯೋಧ್ಯೆಯಲ್ಲಿ ಯಾವ ಸಮಾಜವನ್ನು ನಾವು ನೋಡಿದ್ದೀವಿ ಆ ರೀತಿಯಾದಂಥ ಒಂದು ಸಮಾಜವಿರಬೇಕು. ಭಗವಂತನ ಕೃಪೆಯಿಂದ, ಭಗವಂತನ ಸಂಕಲ್ಪದಿಂದ ಅಂತಹ ಒಂದು ಧರ್ಮಯುಕ್ತವಾದಂತಹ ಸಮಾಜ, ಅಂತಹ ಸತ್ಯವಂತರಿಂದ ಕೂಡಿರುವಂತಹ ಸಮಾಜ ಇಡೀ ಜಗತ್ತಿನಲ್ಲಿಯೇ ಎಲ್ಲ ಕಡೆಯಲ್ಲಿಯೂ ಕೂಡ ಇದೆ, ಎಲ್ಲಿಯೂ ಇಲ್ಲ ಅಂಥೇಳಿ ಇಲ್ಲ. ಆದರೆ ಪ್ರಧಾನವಾಗಿ ಮುಖ್ಯವಾಗಿ ಬಹಳ ಹಿಂದಿನ ಕಾಲದಿಂದ ಈ ಒಂದು ವ್ಯವಸ್ಥೆ ಇರುವಂಥದ್ದು ನಮ್ಮ ಭರತ ವರ್ಷದಲ್ಲಿ, ಭಾರತ ದೇಶದಲ್ಲಿ, ಭಾರತ ಭೂಮಿಯಲ್ಲಿ. ಅದಕ್ಕೋಸ್ಕರ ಭಗವಂತ ಇಲ್ಲಿ ಮತ್ತೆ ಮತ್ತೆ ಅವತರಿಸಿದ್ದಾನೆ. ಎರಡು ರೀತಿಯಲ್ಲಿ ಹೇಳ್ಬೋದು ಇದನ್ನು, ಆದರೆ ನಾವು ಮೊದಲನೇ ರೀತಿಯಲ್ಲಿ ಸ್ವೀಕಾರ ಮಾಡಬೇಕು. ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆಗಿಂತ ಹೆಚ್ಚು ಸಜ್ಜನರು, ಧರ್ಮವಂತರು ಭರತ ಭೂಮಿಯಲ್ಲಿದ್ದಾರೆ. ಹೀಗಾಗಿ ಅದನ್ನು ಕಾಪಾಡಲಿಕ್ಕೆ ಭಗವಂತ ಇಲ್ಲಿ ಹೆಚ್ಚು ಹೆಚ್ಚು ಅವತರಿಸಿದ್ದಾನೆ. ಯಾವಾಗ ಇಂತಹ ಒಂದು ಉತ್ತಮವಾದಂಥ ಒಂದು ವ್ಯವಸ್ಥೆಯ ಮೇಲೆ ಯಾವುದೋ ಒಂದು ದುಷ್ಟ ವ್ಯವಸ್ಥೆ ಆಘಾತ ಮಾಡಿದಾಗ, ಆಕ್ರಮಣ ಮಾಡಿದಾಗ ಅದರ ಸಂರಕ್ಷಣೆಗೋಸ್ಕರ ಭಗವಂತ ಬರ್ತಾನೆ. ಸಂಭವಾಮಿ ಯುಗೇ ಯುಗೇ ಅಂತ ಹೇಳಿದ್ರೆ ಕೇವಲ ಯಾವುದೋ ಯುಗದಲ್ಲಿ ಅಲ್ಲ, ಯಾವಾಗ ಯಾವಾಗ ಅಗತ್ಯ ಬರ್ತದೋ ಆ ಎಲ್ಲ ಸಮಯದಲ್ಲಿ ಭಗವಂತ ಬರ್ತಾನೆ. ನಾವು ನೋಡ್ಬೋದು ಭಗವಂತನ ಕೆಲವು ಅವತಾರಗಳನ್ನು ಆ ಭಕ್ತರ ರಕ್ಷಣೆಗೋಸ್ಕರ ಅವತಾರ ಬರ ಅವತಾರ ತಾಳ್ತಾನೆ ಭಗವಂತ. ಭಕ್ತ ಪ್ರಹ್ಲಾದನ ಒಂದು ಪ್ರಸಂಗ ನಮಗೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಪರಿಚಯವಿದೆ. ಆ ಭಕ್ತನ ರಕ್ಷಣೆಗೋಸ್ಕರ ಭಗವಂತ ಯಾವ ರೀತಿಯಾಗಿ ಕಂಬದಲ್ಲಿ ಅವನು ಪ್ರತ್ಯಕ್ಷನಾಗಿ ಬರ್ತಾನೆ. ಅಂದರೆ ಭಗವಂತನಿಗೆ ಬೇಕಾಗಿರುವಂಥದ್ದು ಈ ರೀತಿಯಾದಂಥ ಭಕ್ತ, ಈ ರೀತಿಯಾದಂಥ ಭಕ್ತ ಹೃದಯ ಭಗವಂತನಿಗೆ ಬೇಕು. ಇಂತಹ ಒಂದು ಭಕ್ತ ಹೃದಯ ಇದ್ದಾಗ ಭಗವಂತ ಅಲ್ಲಿ ಅವನು ಆ ಕ್ಷಣದಲ್ಲಿ ಅವತರಿಸ್ತಾನೆ. ಕೇವಲ ಹತ್ತೇ ಅವತಾರ ಅಂಥೇಳಿ ಇಲ್ಲ, ಯಾವಾಗ ಯಾವಾಗ ಅಗತ್ಯ ಬರ್ತದೋ ಆ ಎಲ್ಲ ಸಮಯದಲ್ಲೂ ಅವನು ಅವತರಿಸ್ತಾನೆ. ಅಂತಹ ಒಂದು ಸಂದರ್ಭದಲ್ಲಿ ಅಯೋಧ್ಯೆ ಇದೆ. ಇಡೀ ಜಗತ್ತಿನ ಜನ, ಮೂರು ಲೋಕಗಳ ಜನ ಆ ರಾವಣನ ಹಿಂಸೆಯನ್ನು ತಾಳಲಾರದೆ, ಯಾರಪ್ಪ ಇವನನ್ನು ನಿಗ್ರಹವನ್ನು ಮಾಡೋವನು, ಯಾರು ಇವನನ್ನು ಹತ್ತಿಕ್ಕುವವನು, ಇವನ ವಿನಾಶ ಹೇಗೆ ಅಂತೇಳಿ ಯೋಚನೆ ಮಾಡುತ್ತಿರುವಾಗ ಆ ಒಂದು ಸಂದರ್ಭವನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಆ ಎಲ್ಲವೂ ಕೂಡ ಸಿದ್ಧವಾಗಿದೆ. ಈ ಕಡೆಯಲ್ಲಿ ದೇವತೆಗಳೆಲ್ಲರೂ ಕೂಡ ವಾನರರಾಗಿ ಕಿಷ್ಕಿಂಧೆಯಲ್ಲಿ ಅವರು ಸೃಷ್ಟಿಯಾಗಿದ್ದಾರೆ, ಅವತರಿಸಿದ್ದಾರೆ. ಎಲ್ಲವೂ ಕೂಡ ಸಿದ್ಧವಾಗಿದೆ. ದಶರಥ ಯಾಗವನ್ನು ಮುಗಿಸಿದ್ದಾನೆ. ತನ್ನ ಪತ್ನಿಯರಿಗೆ ಪಾಯಸವನ್ನು, ದಿವ್ಯವಾದಂತಹ ಪಾಯಸವನ್ನು ಕೊಟ್ಟಿದ್ದಾನೆ. ಅತ್ಯಂತ ಸಂತುಷ್ಟನಾಗಿದ್ದಾನೆ. ಅವನ ಸಂಕಲ್ಪ, ಅಶ್ವಮೇಧಯಾಗ, ಪುತ್ರಕಾಮೇಷ್ಟಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಡೆದಿದೆ. ಎಲ್ಲರಿಗೂ ಯಥಾಯೋಗ್ಯವಾದಂತಹ ಸತ್ಕಾರವನ್ನು ಮಾಡಿದ್ದಾನೆ. ಎಲ್ಲವೂ ಮುಗಿದ ನಂತರ ನಾವು ನೋಡ್ತೀವಿ, ರಾಮಾಯಣದಲ್ಲಿ ಪುಟ್ಟ ಪುಟ್ಟ ವಿಷಯಗಳನ್ನು, ಸಣ್ಣ ಸಣ್ಣ ಸಂಗತಿಗಳನ್ನು ವಾಲ್ಮೀಕಿ ಮಹರ್ಷಿಗಳು ಬಹಳ ಸುಂದರವಾಗಿ ಚಿತ್ರಣವನ್ನು ಮಾಡಿದ್ದಾರೆ. ಎಲ್ಲವನ್ನು ಮುಗಿದ ನಂತರ ಅವನು ಬಹಳ ಗೌರವಪೂರ್ಣವಾಗಿ ಅತ್ಯಂತ ಆದರದಿಂದ ಹೃತ್ಪೂರ್ವಕವಾಗಿ ಋಷ್ಯಶೃಂಗನನ್ನು ಕಳಿಸಿಕೊಡ್ತಾನೆ. ಅನೇಕ ಬಾರಿ ನೋಡ್ತೀವಿ ನಾವು ಸಾರ್ವಜನಿಕ ಜೀವನದಲ್ಲಿ ಕಾರ್ಯಕ್ರಮಕ್ಕೆ ಕರೀತಾರೆ, ಎಲ್ಲವೂ ಆಗ್ತದೆ. ಆದರೆ ಕಾರ್ಯಕ್ರಮ ಮುಗಿದ ಮೇಲೆ ಆ ಬಂದಂತಹ ಅತಿಥಿಗಳು ಅಥವಾ ಅಧ್ಯಕ್ಷತೆ ವಹಿಸಿದವರು ಅವ್ರನ್ನ ಕೇಳೋರೇ ಇರೋದಿಲ್ಲ. ಅವ್ರು ಯಾಗೋ ಹೋಗಬೇಕು, ಏನೋ ಆಗಬೇಕು, ಈ ರೀತಿ ಆಗಿಬಿಡುತ್ತೆ. ದಶರಥ ಮಹಾರಾಜ ಯಾಗವನ್ನು ಮುಗಿಸಿ ಎಷ್ಟು ಗೌರವದಿಂದ ಅವರನ್ನು ಕರ್ಕೊಂಡು ಬಂದ ಋಷ್ಯಶೃಂಗರನ್ನು, ಅಷ್ಟೇ ಗೌರವದಿಂದ ಅವರನ್ನು ಬೀಳ್ಕೊಡ್ತಾನೆ. ಇವೆಲ್ಲವೂ ಕೂಡ ಮುಕ್ತಾಯವಾಗಿದೆ.
Shri Ram Jai Ram Jai Ram, Shri Ram Jai Ram Jai.